ಜನ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ Subscribe ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಯ್ತು ಮಗಳೇಗೋಸ್ಕರ ಕಚೇರಿ ನೋಡ್ತಾ ಇದ್ದೀರಿ ಆ ಕಚೇರಿ ತಯಾರು ಮಾಡಬೇಕಲ್ಲ ಇನ್ನೆಲ್ಲ ಮುಂದೆ ಸಾರ್ವಜನಿಕ ಬೆಟ್ಟಿ ಇಲ್ಲಿ ಕಚೇರಿ ಸೊ ಆದಷ್ಟು ಬೇಗ ರೆಡಿ ಮಾಡಿ ಲಿನ ಮಾಡಬೇಕಂತ ವಿಸಿಟ್ ಮಾಡಿದ್ವಿ ಹಾ ಮುಂಚೇ ಅದು ಎಂತ ಈಗ ರಾಜ್ಯದಲ್ಲಿ ಸರ್ ಮುಖ್ಯಮಂತ್ರಿ ಇಲ್ಲ ಅದಕ್ಕೆ ನಿನ್ನೆ ಅವರು ಹೇಳಿದ್ರು ಇಡೀ ಎಲ್ಲರೂ ಹೇಳ ಮುಗದಾಗೈತೆ ಇನ್ನು ಮತ್ತೆ ಅದನ್ನು ರಿಪೀಟ್ ಮಾಡೋದಾಗ ಅವಶ್ಯಕ ನಿನ್ನೆ ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ ಸೊ ಅದು ಮುಗಿದು ಅದೇ ದಿವಸ ಅದನ್ನು ಮತ್ತೆ ಮುಂದುವರಿಸಿದ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಮತ್ತೆ ವಿಚಾರಗಳಿದೆ ಬೇರೆಯವರು ಸೈಲೆಂಟ್ ಆಗಿದ್ದಾರೆ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಎಲ್ಲರಿಗೂ ವಾರ್ನ್ ಮಾಡಿದರು ಆದರೆ ಇವತ್ತು ಡಿ ಕೆ ಸುರೇಶ್ವರ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗೆ ಅಧಿಕಾರ ಇದೆ ಮೂವತ್ತು ಜನ ಮಂತ್ರಿಗಳಿದ್ದಾರೆ ಯಾರು ಬೇಕಾದರೂ ಮುಖ್ಯಮಂತ್ರಿ ಮಾಡಬಹುದು ಮಾಡ್ಕೊಳ್ಳಿ ಅಲ್ಲ ಅದು ಮುಗಿದು ಅದು ಇದ್ದೇ ಅದು ಮಾಡೋದು ಬಿಡೋದು ಪಕ್ಷಕ್ಕೆ ಸಂಬಂಧಪಟ್ಟದ್ದು ಅದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡಲಿಕ್ಕಾಗಲ್ಲ ಅದು ಅದು ಹೈಕಮಾಂಡ್ ಇದೆ ಪಕ್ಷ ಇದೆ ಅವ್ರ ತೀರ್ಮಾನ ಅದು ಯಾರೂ ಎಲ್ಲೇ ಮಾಡಲಿಕ್ಕಾಗಲ್ಲ ಪಕ್ಷದ ತೀರ್ಮಾನ ವರಿಷ್ಠರಿದ್ದಾರೆ ಶಾಸಕಾಂಗ ಪಕ್ಷ ಇದೆ ಅವರು ಮಾಡ್ತಾರೆ ಸೊ ಅಲ್ಲೇ ತೀರ್ಮಾನ ಆಗಬೇಕು ಅಲ್ಲೇ ಚರ್ಚೆ ಆಗಬೇಕು ಅದಕ್ಕೆ ಮತ ಇರ್ತೈತಿ ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದರೆ ಯಾವುದೋ ಸಭೆಯಲ್ಲಿ ಯಾವುದೋ ಸಮಾರಂಭದಲ್ಲಿ ಅಥವಾ ನಾ ವೈಯಕ್ತಿಕವಾಗಿ ಹೇಳಿದರೆ ಅದಕ್ಕೆ ಮತ ಇಲ್ಲ ಒಂದು ಹೆಚ್ಚಳ ಆಗಬೇಕು ಬೇಡಿಕೆ ಸರಿನಾ ಇಲ್ಲ ಅದು ಮುಗಿದು ಅದು ಅಧ್ಯಾಯ ಅದು ಅದನ್ನು ಕೂಡ ವರಿಷ್ಠ ತೀರ್ಮಾನ ಮಾಡಬೇಕು ನಾವು ಹೇಳಲಿಕ್ಕೆ ಆಗೋಲ್ಲ ಅದು ಚುನಾವಣೆ ಮುಂಚೆ ಇದರಲ್ಲಿ ಕೂಗಿತ್ತು ಅದು ಹೇಳ್ತಾ ಇದ್ರು ಮಾಡಬೇಕು ಬೇಡಬೇಕು ಅನ್ನೋ ವಿಚಾರ ಅದು ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು ಇಲ್ಲ ಅದಕ್ಕೆಲ್ಲ ಹಾಗೆ ಹೇಳೋಕ್ಕೆ ನೀವು ಇದ್ರೆ ಹೇಳಿ ಹೊಸ ಕೇಳ್ಕೊತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕಿ ಎಲ್ಲಿ ಬರ್ತೈತೆ ಸೊ ಅದನ್ನೇನಿದ್ರು ವರಿಷ್ಠರಿಗೆ ಕೇಳಿ ನೀವು ಯಾರು ಸಿದ್ದರಾಮಯ್ಯ ಅವ್ರಿಗೆ ರಾಹುಲ್ ಗಾಂಧಿಗೆ ಅವ್ರ ಹಂತಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ ನನಗಲ್ಲ ನಮ್ದು ಏನಿದ್ರು ಅಭಿವೃದ್ಧಿ ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ ನೀವು ಕೂಡ ನಾನು ಕೂಡ ಮುಖ್ಯಮಂತ್ರಿ ಮುಂದೆ ಇಪ್ಪತ್ತೆಂಟಕ್ಕೆ ಹತ್ತಿ ಹೇಳಿದ್ದೀವಿ ಇಪ್ಪತ್ತೆಂಟು ಚುನಾವಣೆ ನಂತರ ಅದು ಕ್ಲೇಮ್ ಈಗಲ್ಲ ಅವಾಗ ಹೇಳಿದ್ದೀವಿ ಅವಾಗ ನೋಡೋಣ ಬಂದಾಗ ಅವಾಗ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ ಅದಿದೆ ನಮ್ಮದು ಕೂಡ ಡಿಮ್ಯಾಂಡ್ ಇದೆ ನಾವು ಸಾಕಷ್ಟು ಸರಿ ಅದರ ದನಿ ಎತ್ತಿದ್ದೀವಿ ಹ್ಞೂ ಆಗಲೇಬೇಕಂತ ಬರಲಿ ನೋಡ ಅವಕಾಶ ಬಂದಾಗಂತ ಪಡೀಲಿಕ್ಕೆ ಪ್ರಯತ್ನ ಮಾಡೋಣ ಬಂದೇ ಬರ್ತೈತಿ ನಮಗೆ ವಿಶ್ವಾಸ ಇದೆ ಆದ್ರೆ ವೇಟ್ ಮಾಡಿ ಇಲ್ಲಿ ನಿಮಗೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯಿತು ನಿಮ್ಮ ಚೆನ್ನಾಗಿ ಯಾಕಂದ್ರೆ ಅದು ವೇಟ್ ವೇಟ್ ಮಾಡ್ಬೇಕು ರೀ ಯಾಕಂದ್ರೆ ಈಗ ನಿರೀಕ್ಷೆಗಳು ಹೆಚ್ಚಿದ್ದಿವ್ ಸರಿ ಬಂದೇ ಬರ್ತೈತೆ ಅದು ಆದ್ರೆ ವೇಟ್ ಮಾಡ್ಬೇಕು ನಾವು ಕೂಡ ಸತತ್ವಾಗಿ ಸರ್ಕಾರ ಮ್ಯಾಗ ಒತ್ತಡ ಹಾಕಿದ್ವಿ ಎಲ್ಲರೂ